ನಿಶಾ ಮೌನವಾಗಿ ತಲೆ ಹಿಡಿದುಕೊಂಡು ಕುಳಿತಿದ್ದಳು. ಅವಳಿಗೆ ನೂರೆಂಟು ಯೋಚನೆಗಳು ಮುತ್ತಿದ್ದವು. ಮದುವೆಯಾಗಿ ಹೊಸತರಲ್ಲಿ ಸ್ವತಂತ್ರ ಹಕ್ಕಿಯಾಗಿ ಬಾನಂಗಳದಲ್ಲಿ ಹಾರಾಡಬೇಕೆಂಬ ಕಲ್ಪನಾ ಲೋಕವು ಅವಳ ಪಾಲಿಗೆ ಇಲ್ಲವಾಗಿತ್ತು. ಆಸೆ ಆಕಾಂಕ್ಷೆ ಕನಸುಗಳನ್ನು ಕಟ್ಟಿಕೊಂಡು ಅತ್ತೆಯ ಮನೆಯಲ್ಲಿ ಬಿತ್ತಬೇಕೆಂದು ಬಂದವಳಿಗೆ ಅವುಗಳನ್ನು ಹೊರಗೆ ತೆಗೆಯಲು ಅವಕಾಶವೇ ಇಲ್ಲವಾಯಿತು. ನಿಶಾ ಚಿಂತಾಗ್ರಸ್ತಳಾಗಿ ಕಾಲ ಕಳೆಯುವ ಪರಿಸ್ಥಿತಿ ಬಂದೊದಗಿತು. ತನ್ನ ಎಲ್ಲ ಮನದ ಬಯಕೆಗಳನ್ನು ಸುಟ್ಟು ಬೂದಿ ಮಾಡಿದಳು. ಯಾವುದೇ ಅಪೇಕ್ಷೆಯಲ್ಲದೆ ಗಂಡ ಪ್ರವೀಣನ ಜೊತೆಗೆ ಸಂಸಾರ ಮಾಡಬೇಕೆಂದು ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದಳು. ಆದರೆ ಪ್ರವೀಣ ತಾಯಿಯ ಕೈಗೊಂಬೆಯಾಗಿದ್ದನು. ತಾಯಿ ಹೇಗೆ ಹೇಳುವಳು ಹಾಗೆ ಕುಣಿತಾ ಇದ್ದನು. ಹೀಗಾಗಿ ಅದು ನಿಶಾಗೆ ಮುಳ್ಳಾಗಿತ್ತು. ಪ್ರವೀಣನಿಗೆ ತನ್ನ ಹೆಂಡತಿ ಬಗ್ಗೆ ಎತ್ತಿ ಕಟ್ಟಿ ಮಾತನಾಡುವ ಪರಿಸ್ಥಿತಿಯೂ ಇರಲಿಲ್ಲ. ಅವನ ತಾಯಿ ನಾಗರತ್ನ ಹೆಮ್ಮಾರಿ ಹೆಣ್ಣು, ಜಗಳಗಂಟಿ, ಅವ್ಯಾಚ ಶಬ್ದಗಳಿಂದಲೇ ಬೈಯೋದು, ತಾನು ಹೇಳಿದ್ದೇ ನಡೆಯಬೇಕು ಎಂಬ ಹಠವಾದಿ ಹೆಂಗಸು ಅವಳಾಗಿದ್ದಳು. ಸ್ವತಃ ಗಂಡ ವಿಠ್ಠಲ್ರಾವ್ರನ್ನು ಮೂಲೆಯಲ್ಲಿ ಕೂಡಿಸಿದ್ದಳು. ವಿಠ್ಠಲ್ರಾವ್ ಹೆಂಡತಿ ಅಂದರೆ ಭಯದಿಂದ ಹೆದರುತ್ತಿದ್ದರು. ಅವರ ಸ್ವತಂತ್ರವನ್ನು ಎಂದೋ ಕಿತ್ತುಕೊಂಡಿದ್ದಳು. ಅವಳಿಗೆ ಕರುಣೆ, ಅಂತಃಕರಣ ಶಬ್ದಗಳೇ ಬಹುಶಃ ಗೊತ್ತಿರಲಿಲ್ಲ. ನಾಗರತ್ನ ಮೃಗದಂತೆಯೇ ವರ್ತಿಸ್ತಾ ಇದ್ಲು. ಇಂತಹ ಪರಿಸ್ಥಿತಿಯಲ್ಲಿ ಪ್ರವೀಣ ಏನ್ ಮಾಡಬೇಕು? ಕಾಲ ಬಂದಾಗ ಎಲ್ಲವೂ ಸರಿ ಹೋಗುವುದೆಂದು ಭಾವಿಸಿ ಮನಸ್ಸಿಗೆ ಸಮಾಧಾನ ತಂದುಕೊಳ್ಳುತ್ತಿದ್ದನು. ನಾಗರತ್ನಾಳಿಗೆ ಸೊಸೆ ನಿಶಾ ಮಾಡಿದ ಕೆಲಸವು ಎಳ್ಳಷ್ಟು ಮನಸ್ಸಿಗೆ ಬರ್ತಾ ಇರಲಿಲ್ಲ. ಸೊಸೆ ಮಾಡಿದ ಕೆಲಸವನ್ನೇ ಪುನಃ ಪುನಃ ಅವಳು ಮಾಡುತ್ತಾ ಬಾಯಿಗೆ ಬಂದಂತೆ ಸೊಸೆಗೆ ಬೈತಾ ಇದ್ಲು. ಅತ್ತೆ ಹೀಗೆ ಮಾಡುವುದರಿಂದ ನಿಶಾ ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ನಿಂತು ಅತ್ತು ಬಿಡ್ತಾ ಇದ್ಲು. ಅತ್ತೆಯನ್ನು ಸಂತುಷ್ಟಪಡಿಸಲು ಮನೆಯಲ್ಲಿ ಹೇಗೆ ಯಾವ ರೀತಿ ಕೆಲಸ ಮಾಡಬೇಕೆಂದು ನಿಶಾ ಯೋಚಿಸುತ್ತಿದ್ದಳು. ಅಮಾಯಕ ಮುಗ್ಧ ಯುವತಿಯನ್ನು ಆಹಾರವಾಗಿ ಮೃಗದಂತಿದ್ದ ನಾಗರತ್ನಾಳಿಗೆ ಕೊಟ್ಟಂತಾಗಿತ್ತು. ಮನೆಯಲ್ಲಿ ಯಾವತ್ತೂ ಭಯದ ವಾತಾವರಣ. ಯಾರೇ ಮನೆಗೆ ಬಂದರೂ ಅಲ್ಲಿ ಎರಡು ಕ್ಷಣ ನಿಂತು ಮಾತನಾಡುವಷ್ಟು ಮನಸ್ಸು ಬರುತ್ತಿರಲಿಲ್ಲ. ಅಲ್ಲಿ ದಯೆ, ಪ್ರೀತಿ, ವಿಶ್ವಾಸ, ಅಂತಃಕರಣಕ್ಕೆ ಜಾಗ ಇರಲಿಲ್ಲ. ಅವೆಲ್ಲವನ್ನು ನಾಗರತ್ನ ಸುಟ್ಟು ಬಿಟ್ಟಿದ್ದಳು. ಪ್ರವೀಣ ಆಗ ತಾನೇ ಕೆಲಸಕ್ಕೆ ಹೊರಟು ಹೋಗಿದ್ದನು. ವಿಠ್ಠಲ್ರಾವ್ ಪೇಪರ್ ಓದುತ್ತಾ ಒಳಗಡೆ ಕುಳಿತಿದ್ದರು. ನಿಶಾ ಪ್ರವೀಣನ ಬಟ್ಟೆಯನ್ನು ಸೋಪ್ ನೀರಲ್ಲಿ ನೆನೆಸುತ್ತಿದ್ದಳು. ಅದನ್ನು ನೋಡಿ ನಾಗರತ್ನ ಒಳಗಿನಿಂದ ಓಡಿ ಬಂದು ಹೇಳಿದಳು, ಚಾಂಡಾಳಿ, ಏನೇ ಮಾಡ್ತಾ ಇದೀಯಾ? ಮನೆಯೊಳಗೆ ಅಡುಗೆ ಮಾಡುವುದು ಬಿಟ್ಟು ಗಂಟೆಯವರೆಗೆ ಬಟ್ಟೆ ತೋಯಿಸುವುದು ದೊಡ್ಡ ಕೆಲಸವೇನೆ? ನಿನ್ನ ಹೆತ್ತವರಿಗೆ ಬೆಂಕಿ ಹಾಕ. ಅತ್ತೆ ಈ ಮನೆಗೆ ದುಡಿದು ದುಡಿದು ಸಾಯ್ತಾ ಇದ್ದಾಳೆ. ಅವಳಿಗೆ ವಿಶ್ರಾಂತಿ ಕೊಡ್ಬೇಕಂತ ನಿಮಗೆ ಅಷ್ಟು ಬುದ್ಧಿ ಬೇಡ್ವಾ? ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋಕೆ ಕಲ್ಸಿಲ್ಲ. ನಾನು ಹೇಳಿದೆ ಅಂತ ಕೆಲಸ ಮಾಡಿದ್ರೆ ಸರಿ, ಇಲ್ಲದಿದ್ರೆ ಕೋಲಿಂದ ಹೊಡೆಯಲು ನಾನು ಹೇಸುವುದಿಲ್ಲ.
ಅತ್ತೆ, ಯಾಕಿಷ್ಟು ರುದ್ರಾವತಾರ ತಾಳುತ್ತೀರಿ? ಇದನ್ನೇ ಸಮಾಧಾನದಿಂದ ಹೇಳಿದರೆ ಎಲ್ಲ ಕೆಲಸವನ್ನು ನಾನೊಬ್ಬಳೇ ಮಾಡ್ತೇನೆ. ಈ ಮನೆಗೆ ನಾನು ಹೊಸಬಳು, ನೀವೆಲ್ಲ ಸಹಕಾರ ಕೊಟ್ಟರೆ ಈ ಮನೆಯ ಅಭಿವೃದ್ಧಿಗಾಗಿ ಶ್ರಮಿಸುವೆ. ಆದರೆ ದಯವಿಟ್ಟು ಮನಸ್ಸು ನೋಯುವಂತೆ ಮಾಡಬೇಡಿ. ಮನೆ ಸೊಸೆಯನ್ನು ಹೊಡೆಯುವುದು ಬೈಯೋದು ನಿಮಗೆ ಭೂಷಣವಲ್ಲ. ಮನೆಯಲ್ಲಿ ಸಂಸಾರ ಸಂಸ್ಕೃತಿ ಬೆಳೆಯುವುದು ಅವಶ್ಯವಿದೆ. ಅಂದಾಗ ಮಾತ್ರ ನಿಮ್ಮ ಮನಸ್ಸು ಖಂಡಿತ ಶಾಂತವಾಗುತ್ತದೆ. ಏನೇ ಚಾಂಡಾಲಿ, ನನಗೆ ಬುದ್ಧಿ ಹೇಳ್ತೀಯೇನೆ? ಹರಿಕತೆ ಪುರಾಣ ನಾನ್ ಕೇಳಲ್ಲ. ನಾಯಿಯಂತೆ ಬಾಲ ಅಲ್ಲಾಡಿಸುತ್ತಾ ಕೆಲಸ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಕೋಲೆ ನಿನಗೆ ಗತಿ. ಏನೇ ನನ್ನ ಎದುರು ನಿಂತು ಮಾತನಾಡುವಷ್ಟು ಧೈರ್ಯ ಬಂತೇನೆ ನಿನಗೆ? ಮನೆಯಲ್ಲಿ ಹೆಚ್ಚಿಗೆ ಏನಾದರೂ ಮಾತನಾಡಿದ್ರೆ ನಾಲಿಗೆ ಸೀಳಿ ಹಾಕಿ ಬಿಡುವೆ. ಜಾಸ್ತಿ ಮಾತಾಡಬೇಡ, ಹೋಗು ಕೆಲಸ ನೋಡು ಎಂದು ನಾಗರತ್ನ ಸಿಟ್ಟಿನಿಂದ ಹೇಳಿದಳು. ಅದನ್ನು ಕೇಳಿದ ನಿಶಾಳ ಎದೆ ಒಡೆದು ಚೂರಾಯಿತು. ಕೈಕಾಲುಗಳು ನಿಶ್ಶಕ್ತವಾದವು. ತುಟಿಯಿಂದ ಮಾತುಗಳೇ ಬರಲಿಲ್ಲ. ಮೌನ ಬೆನ್ನು ಬಿಡಲಿಲ್ಲ. ಎಂತಹ ಮನೆ ತನಗೆ ಸಿಕ್ಕಿತ್ತೆಂದು ಮನದಲ್ಲಿ ಕೊರಗುತ್ತಾ ದುಃಖವನ್ನು ನುಂಗುತ್ತಿದ್ದಳು. ಯಾರ ಜೊತೆಗೂ ಮಾತನಾಡುವ ಹಾಗಿಲ್ಲ, ಹೊರಗಡೆ ಹೋಗುವ ಹಾಗಿಲ್ಲ, ಸಿನಿಮಾ ನಾಟಕದ ದರ್ಶನವೇ ಇಲ್ಲ, ಮನೆಯೊಳಗೆ ಟಿವಿ ಟೇಪು ಹಚ್ಚುವ ಹಾಗಿಲ್ಲ, ಪುಸ್ತಕ ತೆಗೆದುಕೊಂಡು ಓದುವ ಹಾಗಿಲ್ಲ. ಸೆಂಟ್ರಲ್ ಜೈಲ್ಗಿಂತಲೂ ಹೆಚ್ಚಿನ ಬಂಧನವನ್ನು ನಾಗರತ್ನಮ್ಮ ವಿಧಿಸಿದ್ದಳು. ಜೈಲಿನಲ್ಲಿ ಇಷ್ಟೊಂದು ಬಂಧನ ಇರೋದಿಲ್ಲ. ತಾನು ಸ್ವಂತ ಮಗನ ಈ ಹೆಂಡತಿ, ಬೇರೆ ಯಾರೂ ಅಲ್ಲ. ತನಗ್ಯಾಕೆ ಈ ತರಹ ಹಿಂಸೆ ಕೊಡಬೇಕು? ನಾಗರತ್ನ ಮೃಗದಂತೆ ಯಾಕೆ ವರ್ತಿಸ್ತಾಳೆ? ಪ್ರೀತಿ ವಿಶ್ವಾಸ ಅಂದರೆ ಅವಳಿಗೆ ಗೊತ್ತಿಲ್ಲ ಎಂದು ಮನದಲ್ಲಿ ಯೋಚನೆಗಳ ಸುಳಿವು ನಿಶಾಳನ್ನು ಕೂಡುತ್ತಲಿದ್ದವು. ಎಲ್ಲವನ್ನೂ ಬದಿಗಿಟ್ಟು ಅವಳು ಹೇಳಿದಂತೆ ಕೆಲಸ ಮಾಡಿಕೊಂಡು ಬದುಕುವುದು ಅವಳಿಗೆ ಅನಿವಾರ್ಯವಾಯಿತು. ನಿಶಾ ದುರ್ದೈವಿ ಹೆಣ್ಣು. ಅವಳಲ್ಲಿ ತುಂಬ ಕರುಣೆ ಇತ್ತು, ಪ್ರೀತಿ ವಿಶ್ವಾಸಕ್ಕೆ ಜಾಗ ಇತ್ತು. ಆದರೆ ಇಂತಹ ಕ್ರೂರ ಸಂಬಂಧದಿಂದ ಬೇಸತ್ತು ಹೋಗಿದ್ದಳು. ಅಂದು ರಾತ್ರಿ ಪ್ರವೀಣ ಬಹಳ ತಡವಾಗಿ ಮನೆಗೆ ಬಂದನು. ಅವನು ಬರುವುದನ್ನೇ ನಿಶಾ ಎದುರು ಕಾಯ್ತಾ ಇದ್ಲು. ಗಂಡ ಬಂದ ತಕ್ಷಣ ಅಡುಗೆ ಮನೆಗೆ ಹೋಗಿ ತಟ್ಟೆಯಲ್ಲಿ ಚಪಾತಿ, ಅನ್ನ, ಸಾರು, ಪಲ್ಯ ಹಾಕಿ ಊಟಕ್ಕೆ ಕರೆದಳು. ಪ್ರವೀಣ ಕೈಕಾಲು ಮುಖ ತೊಳೆದುಕೊಂಡು ಟವಲಿನಿಂದ ಒರೆಸಿಕೊಳ್ಳುತ್ತಾ ಅಡುಗೆ ಮನೆಗೆ ಬಂದನು. ನಾಗರತ್ನಮ್ಮ ಆಗ್ಲೇ ಮಲಕ್ಕೊಂಡಿದ್ರು. ನಿದ್ದೆಯೂ ಹತ್ತಿತು. ಪ್ರವೀಣ ಮೌನವಾಗಿ ನಿಧಾನವಾಗಿ ಊಟ ಮಾಡುತ್ತಾ ಕುಳಿತಿದ್ದನು. ಅವಳು ಮಾತನಾಡಲಿಲ್ಲ. ವಿಷಯ ಹೇಗೆ ಪ್ರಸ್ತಾಪಿಸಬೇಕೆಂದು ಯೋಚಿಸುವಷ್ಟರಲ್ಲಿ ಪ್ರವೀಣನ ಊಟ ಮುಗಿದು ಕೈ ತೊಳೆದುಕೊಳ್ಳಲು ಬಾತ್ರೂಮಿಗೆ ಹೋಗಿದ್ದನು. ನಿಶಾ ತಟ್ಟೆಯನ್ನು ಎತ್ಕೊಂಡು ಅವನನ್ನು ಹಿಂಬಾಲಿಸಿದ್ಲು. ಅಷ್ಟರಲ್ಲಿ ಪ್ರವೀಣ ಮೌನವಾಗಿ ತನ್ನ ರೂಮಿಗೆ ಹೋದ. ನಿಶಾ ಬಾತ್ರೂಮಲ್ಲಿ ತಟ್ಟೆ ಇಟ್ಟು ಕೈ ತೊಳೆದುಕೊಂಡು ಲೈಟ್ ಆರಿಸಿ ಎಲ್ಲ ಬಾಗಿಲು ಮುಚ್ಚಿಕೊಂಡು ತನ್ನ ರೂಮಿಗೆ ಬಂದಳು. ಪ್ರವೀಣ ಮಂಚದ ಮೇಲೆ ಸಿಗರೇಟ್ ಸೇದುತ್ತಾ ಕಾಲು ಚಾಚಿ ಮಲಗಿದ್ದನು. ನಿಶಾದನ್ನು ನೋಡುತ್ತಾ ಹೇಸಿಗೆ ಪಟ್ಟುಕೊಂಡು ಗಂಡ ಅಂತ ಅವನ ಪಕ್ಕಕ್ಕೆ ಬಂದು ಕುಳಿತಳು. ಪ್ರವೀಣ ಸಿಗರೇಟು ಸೇದಿ ಹೊಗೆಯನ್ನು ಅವಳ ಮುಖದ ಮೇಲೆ ಬಿಡುತ್ತಿದ್ದನು. ಆ ದುರ್ಗಂಧ, ಸುಟ್ಟ ತಂಬಾಕಿನ ವಾಸನೆ ಅವಳಿಗೆ ತಳಮಳಿಸಿತು. ಯಾಕಿಂತ ಕಷ್ಟದಲ್ಲಿ ಸಿಲುಕಿದ್ದೇನೆ ಅಂತ ಎರಡು ಹನಿ ನೀರು ಕಣ್ಣಿಂದ ಉದುರಿದವು. ಆ ಯೋಚನೆಯ ಸುಳಿಯಲ್ಲಿಯೇ ಹೇಳಿದಳು, ರೀ, ಯಾಕೆ ನೀವೆಲ್ಲ ಸೇರ್ಕೊಂಡು ಹೀಗೆ ನನಗೆ ಹಿಂಸೆ ಕೊಡ್ತಾ ಇದ್ದೀರಿ? ನಾನೆಂತ ತಪ್ಪು ಮಾಡಿದ್ದೇನೆ ಹೇಳಿ? ಅದನ್ನು ಸರಿಪಡಿಸಿಕೊಂಡು ಸರಿಯಾಗಿ ಬದುಕಲು ಮಾರ್ಗದರ್ಶನ ಮಾಡಿ. ಅವೆಲ್ಲ ಬಿಟ್ಟು ಗಂಡ ಅತ್ತೆ ಹೀಗೆ ಹಿಂಸೆ ಕೊಡೋದ್ರಿಂದ ಏನು ಪ್ರಯೋಜನ? ಒಂದು ಹೆಣ್ಣಿನ ಮನಸ್ಸು ನೋಯೋದ್ರಿಂದ ನಿಮಗೇನು ಲಾಭ? ತವರು ಮನೆ ಬಿಟ್ಟು ಬಂದು ನಿಮ್ಮನ್ನೇ ಮುಂದೆ ಎಲ್ಲ ಸರ್ವಸ್ವ ಅಂತ ನಂಬಿ ಜೀವನ ಮಾಡುವ ಅಮಾಯಕ ಹೆಣ್ಣಿನ ಶಾಪ ಒಳ್ಳೆಯದಲ್ಲ. ದಯವಿಟ್ಟು ಇದಕ್ಕೆ ಉತ್ತರ ಕೊಡಿ. ನಿಶಾ, ನಾನೇನು ಮಾಡಿದ್ದೇನೆ? ನಿನಗೆ ತಲೆ ಸರಿಯಿಲ್ಲ ಅಂತ ಕಾಣುತ್ತೆ. ಹೋಗಿ ನಿಮಾನ್ಸ್ನಲ್ಲಿ ತೋರಿಸಿಕೊಂಡು ಬಾ. ನಮ್ಮನೆಯಲ್ಲಿ ಹಿಂಸೆ ಅನ್ನುವ ಮಾತೇ ಇಲ್ಲ. ನೀನು ಬಂದ ನಂತರವೇ ನೀನೇ ನನಗೆ ಹಿಂಸೆ ಕೊಡ್ತಾ ಇದೀಯ. ನನ್ನ ತಾಯಿ ಎಷ್ಟು ನೊಂದಿದ್ದಾಳೆ ಗೊತ್ತಾ? ಅವಳಿಗೆ ಬಾಯಿಯಿಂದ ಹೇಳಲಿಕ್ಕೂ ಆಗದೆ ಒಳಗಡೆ ಇಟ್ಕೊಳ್ಳಿಕ್ಕೂ ಆಗದೆ ಬಿಸಿ ತುಪ್ಪದ ಹಾಗೆ ಒದ್ದಾಡ್ತಾ ಇದ್ದಾಳೆ. ಏನೋ ನೀನು ದೊಡ್ಡ ಅಧಿಕಾರಿ ಅಂದ್ಕೊಂಡಿದ್ದೀಯ, ನಮ್ಮನ್ನ ಏನು ಅಂತ ತಿಳಿದಿದ್ದೀಯ? ಸುಮ್ಮನೆ ಬಾಯಿ ಮುಚ್ಕೊಂಡು ಬಿದ್ದರೆ ಸರಿ, ಇಲ್ಲಾಂದ್ರೆ ನನ್ನ ತಾಯಿ ಕೋಲಿನಿಂದ ನಾಲ್ಕು ಬಾರಿಸ್ತಾಳೆ ಅಷ್ಟೇ. ಕೋಲು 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 ಏನ್ರಿ ಹೆದರಿಸ್ತೀರಾ? ನಾನೇ ತಪ್ಪು ಮಾಡಿದ್ದೀನಂತ ಯಾವ ಬಾಯಿಯಿಂದ ಹೇಳ್ತೀರಿ? ನಮ್ಮಪ್ಪನಾಣೆಗೂ ನಿಮಗೆ ಜಯ ಆಗೋದಿಲ್ಲ. ಒಂದು ಹೆಣ್ಣಿನ ಗೋಳು ನಿಮಗೆ ತಟ್ಟದೆ ಹೋಗೋದಿಲ್ಲ. ನೀವು ನನ್ನ ಬಡಿಬಹುದು, ಕೊಲ್ಲಬಹುದು, ಆದರೆ ಅದಕ್ಕಿಂತ ಬೇರೆ ಏನು ಮಾಡಲಿಕ್ಕೆ ನಿಮಗೆ ಸಾಧ್ಯ ಇದೆ? ನಾವು ಅಷ್ಟು ಹುಚ್ಚರಲ್ಲ ನಿಶಾ. ಸುಮ್ಮನೆ ನಮ್ಮ ಅಮ್ಮನ ಗೋಳು ಹಾಕಬೇಡ, ಪರಿಸ್ಥಿತಿ ನೆಟ್ಟಗಿರಲ್ಲ. ಮೊದಲೇ ಆಫೀಸ್ನಲ್ಲಿ ಕಿರಿಕಿರಿ, ಮನೆಗೂ ಬಂದು ನಿನ್ನ ಕಿರಿಕಿರಿ ತಪ್ಪಿದ್ದಲ್ಲ. ಏನೇ ನನಗೇನು ಮಾಡಂತೀಯ? ಸುಮ್ಮನೆ ತಲೆ ಕೆಡಿಸ್ತಾ ಇದೀಯ. ಅಮ್ಮನ ಎಬ್ಬಿಸಿಬಿಡ್ತೀನಿ ನೋಡು. ಏನ್ರಿ ನನಗೆ ಹೆದರಿಸ್ತೀರಾ? ನಾನೇನು ತಪ್ಪು ಮಾಡಿದ್ದೇನೆ? ಸರಿಯಾಗಿ ಉತ್ತರ ಕೊಡೋಕೆ ನಿಮ್ಮಿಂದ ಆಗ್ತಾ ಇಲ್ಲ. ಮೃಗದಂತಿರುವ ನಿಮ್ಮ ಅಮ್ಮನ ಎತ್ತಿ ಕಟ್ಟಿ ಮಾತನಾಡೋದು ಸರಿಯಲ್ಲ. ನಮ್ಮ ಅಪ್ಪ ಅಮ್ಮನಿಗೆ ವಿಷಯ ಗೊತ್ತಾದರೆ ಎಷ್ಟು ನೊಂದ್ಕೋತಾರೆ ಗೊತ್ತಾ? ನೀವು ಗಂಡನ, ನನ್ನ ಬಗ್ಗೆ ಕಿಂಚಿತ್ತೂ ಯೋಚನೆ ನಿಮಗಿಲ್ವಾ ಎಂದು ಕಣ್ಣೀರು ಸುರಿಸುತ್ತಾ ಹೇಳುವಾಗ ಪ್ರವೀಣ ಎದ್ದು ಕುಳಿತು ಅವಳ ಕೆನ್ನೆಗೆ ಎರಡು ಜೋರಾಗಿ ಬಾರಿಸಿದನು. ಅವಳ ಮೈಯೆಲ್ಲ ಹಣ್ಣಾಗುವಂತೆ ಹೊಡೆದನು. ಅವಳಿಗೆ ಎಷ್ಟು ಹೊಡೆದರೂ ಅವನಿಗೆ ಸಮಾಧಾನವಾಗಲಿಲ್ಲ. ನಿಶಾ ಏಟು ತಿಂದು ತಲೆಯ ಮೇಲೆ ಕೂದಲನ್ನು ಹರಡಿಕೊಂಡು ಮೂಲೆಯಲ್ಲಿ ಅಳುತ್ತಾ ಕುಳಿತಿದ್ದಳು. ಅವಳಿಗೆ ಎದ್ದೇಳಲು ತುಂಬಾ ಕಷ್ಟವಾಗಿತ್ತು. ಮೈಯೆಲ್ಲ ನೋವಾಗಿ ಒದ್ದಾಡ್ತಾ ಇದ್ಲು. ಅವಳ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗದೆ ದುಃಖ ತುಂಬಿದ ಕಣ್ಣುಗಳಿಂದ ನೀರು ಹನಿಸ್ತಾ ಇದ್ಲು. ಪ್ರವೀಣ ಮಂಚದ ಮೇಲೆ ಮಲಗಿಕೊಂಡಿದ್ದನು. ಅವಳನ್ನು ಕಣ್ಣೆತ್ತಿಯೂ ನೋಡಲಿಲ್ಲ. ಹೋಗಿ ಸಮಾಧಾನ ಮಾಡುವುದಂತೂ ಕನಸಿನ ಮಾತಾಗಿತ್ತು. ನಿಶಾ ಅತ್ತು ಅತ್ತು ಅಲ್ಲೇ ಕುಸಿದು ಮಲಗಿದಳು. ಅವಳಿಗೆ ಹಾಗೆ ನಿದ್ದೆ ಹತ್ತಿತು. ಬೆಳಗಾದ ಮೇಲೆ ಪ್ರವೀಣನಿಗೆ ಎಚ್ಚರವಾಯಿತು. ಮಗ್ಗಲು ಹೊರಳಿ ಕಣ್ಣಾಡಿಸಿದನು. ನಿಶಾ ಅಲ್ಲಿರಲಿಲ್ಲ. ಎದ್ದು ಆ ಕಡೆ ಈ ಕಡೆ ನೋಡಿದನು. ಎದುರಿಗಿನ ಮೂಲೆಯಲ್ಲಿ ನಿಶಾ ಮಲಗಿರುವುದು ಸ್ಪಷ್ಟವಾಗಿ ಕಾಣಿಸಿತು. ರಾತ್ರಿಯೆಲ್ಲ ಹೊಡೆಸಿಕೊಂಡು ಮಲಗಿದ್ದಾಳೆ, ಮಲಗಲಿ, ಎಬ್ಬಿಸುವುದು ಬೇಡ ಎಂದು ಯೋಚಿಸಿ ತಾನು ಹಾಸಿಗೆ ಮಡಚಿಟ್ಟು ಬಾಗಿಲು ತೆರೆದು ಹೊರಗೆ ಬಂದನು. ಆಗ್ಲೇ ನಾಗರತ್ನಮ್ಮ ಎದ್ದು ಚಹಾ ಮಾಡ್ತಾ ಇದ್ಲು. ಪ್ರವೀಣ್ ಬಾತ್ರೂಮ್ಗೆ ಹೋಗಿ ಮುಖ ತೊಳೆದುಕೊಂಡು ಬಂದು ಡೈನಿಂಗ್ ಟೇಬಲ್ ಪಕ್ಕದಲ್ಲಿದ್ದ ಕುರ್ಚಿಯನ್ನು ಎಳೆದುಕೊಂಡು ಕುಳಿತನು. ಅವನಮ್ಮ ಗೊಣಗುತ್ತಾ ಚಹಾ ತಂದಿಟ್ಟು ಕೇಳಿದಳು, ನಿನ್ನ ಹೆಂಡತಿ ಇನ್ನೂ ಯಾಕೆ ಎದ್ದಿಲ್ವೋ? ಅವಳಿಗೆ ಹೀಗೆ ಸಲಿಗೆ ಕೊಟ್ಟರೆ ಆಮೇಲೆ ನೀನು ಮಣ್ಣು ತಿನ್ಬೇಕಾಯ್ತು. ಮೈ ಮೇಲೆ ಎಚ್ಚರ ಇಟ್ಕೊಂಡು ಬದುಕೋದು ಕಲಿ. ಮನೆ ಜವಾಬ್ದಾರಿಯೆಲ್ಲ ಅವಳ ತಲೆಗೆ ಕಟ್ಟು, ಆಗ್ಲೇ ಆ ಮಹಾರಾಣಿಗೆ ತಿಳಿಯುತ್ತೆ. ಅಮ್ಮ, ನಿನ್ನೆ ರಾತ್ರಿಯೆಲ್ಲ ನಿನ್ನ ವಿರುದ್ಧವಾಗಿ ಹೇಳ್ತಾ ಇದ್ಲು. ಅವಳು ಏಳಲು ಬರದ ಹಾಗೆ ಚೆನ್ನಾಗಿ ಥಳಿಸಿದ್ದೇನೆ. ಬೇಕಾದ್ರೆ ನೋಡ್ ಹೋಗು, ಮೂಲೆಯಲ್ಲಿ ಬಿದ್ದಿದ್ದಾಳೆ. ಸಲುಗೆ ಕೊಡೋಳು ನೀನು, ನಾನಲ್ಲ. ಮಗ ಅಂದ್ರೆ ಹೀಗಿರ್ಬೇಕು. ಅವಳಿಗೆ ಬಡಿದದ್ದು ನನಗೇನು ದುಃಖ ಇಲ್ಲ. ನನ್ನ ಬಗ್ಗೆನೇ ನಿನಗೆ ಚಾಡಿ ಹೇಳಿದ್ಲ. ಓ ಮಿಟಕ್ಲಾಡಿ, ನಾನು ಒಂದು ಕೈ ನೋಡೇ ಬಿಡುವೆ. ತಾಯಿಲಿ ಆ ಕೋಲು, ಇದರಿಂದ ಅವಳಿಗೆ ನಾಲ್ಕು ಬಾರಿಸಿದ್ರೆ ಬೆಪ್ಪಗೆ ಮೂಲೆಯಲ್ಲಿ ಬಿದ್ದಿರ್ತಾಳೆ ಎಂದು ಕೋಲು ಕೈಯಲ್ಲಿ ಹಿಡಿದುಕೊಂಡು ಪ್ರವೀಣನ ರೂಮಿಗೆ ಬಂದಳು. ಸುತ್ತ ಕಡೆಗೆ ನಾಗರತ್ನ ಕಣ್ಣಾಡಿಸಿದ್ಲು. ನಿಶಾ ಅವಳಿಗೆ ಕಾಣಿಸ್ಲಿಲ್ಲ. ನಿಧಾನವಾಗಿ ಹೋಗಿ ಲೈಟ್ ಹಚ್ಚಿದಳು. ಸಣ್ಣ ದನಿಯಿಂದ ನರಳುತ್ತಾ ಮೂಲೆಯಲ್ಲಿ ನಿಶಾ ಮಲಗಿರುವುದು ಅವಳಿಗೆ ಕಾಣಿಸಿತು. ದುಡುದುಡು ಅವಳ ಹತ್ರ ಹೋದ್ಲು. ಅವಳನ್ನು ನೋಡಿ ಏನೂ ಮಾತನಾಡದೆ ಕೈಯಲ್ಲಿದ್ದ ಕೋಲಿನಿಂದ ನಿಶಾಗೆ ಹೊಡೆದಳು. ನಿಶಾ ಏಟು ತಿನ್ನುತ್ತಾ ನಿದ್ದೆಯಿಂದ ಎಚ್ಚರವಾದ್ಲು. ಜೋರಾದ ಏಟಿನಿಂದ ಬೇಡಮ್ಮ ಬೇಡಮ್ಮ ಎಂದು ನಿಶಾ ಕಿರುಚಾಡಿದರೂ ನಾಗರತ್ನ ಮಾತು ಕೇಳದೆ ಕೋಲಿನಿಂದ ಮೈಯೆಲ್ಲ ಥಳಿಸಿದಳು. ಕೊನೆಗೆ ಅವಳಿಗೇ ಕೈ ಸೋತು ತೂ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ ಎಂದು ಹೇಳಿ ಕೋಲನ್ನು ಕೆಳಗೆ ಒಗೆದು ಹೋದ್ಲು. ಗಂಡ ಹೊಡೆದ ಏಟಿನಿಂದ ನಿಶಾಗೆ ಎದ್ದೇಳಲು ಸಾಧ್ಯ ಆಗಿರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿಯೇ ಅತ್ತೆ ನಾಗರತ್ನ ಯಾವುದನ್ನೂ ಯೋಚಿಸದೆ ಸೊಸೆಗೆ ಮೈ ಕೆತ್ತುವ ಹಾಗೆ ಹೊಡೆದಳು. ಆ ನೋವಿನಿಂದ ನಿಶಾ ತತ್ತರಿಸಿ ಹೋದ್ಲು. ನಿಶಾಳ ಸಹಾಯಕ್ಕೆ ಯಾರೂ ಬರಲಿಲ್ಲ. ತಾಯಿ ಹೊಡೆಯುವುದನ್ನು ಪ್ರವೀಣ ನೋಡುತ್ತಾ ನಿಂತ ಹೊರತಾಗಿ ಬಿಡಿಸಿಕೊಳ್ಳಲು ಯತ್ನಿಸಲಿಲ್ಲ. ಹೆಂಡತಿಯ ಮೇಲೆ ಅವನಿಗೆ ಎಳ್ಳಷ್ಟು ಪ್ರೀತಿ ಇರಲಿಲ್ಲ. ನಿಶಾಗೆ ಯಾವ ಯೋಚನೆಗಳು ಹತ್ತಿರಕ್ಕೆ ಸುಳಿಯಲಿಲ್ಲ. ಮೈಯೆಲ್ಲ ಪೆಟ್ಟಾಗಿ ಎದ್ದು ಕುಳಿತುಕೊಳ್ಳಲು ಅವಳಿಂದ ಸಾಧ್ಯ ಇರಲಿಲ್ಲ. ಹಾಗೆ ನರಳುತ್ತಾ ಅಳುತ್ತಾ ಅಮ್ಮ ಅಮ್ಮ ಎಂದು ಸಣ್ಣ ದನಿಯಿಂದ ಕೊರಗ್ತಾ ಇದ್ಲು. ಇಷ್ಟೊಂದು ಕ್ರೂರ ಸ್ವಭಾವದವರಾದ ಅತ್ತೆ ಗಂಡನ ಜೊತೆಗೆ ಎಷ್ಟು ದಿನ ನಿಶಾ ಹೇಗೆ ಸಂಸಾರ ಸಾಗಿಸಿದ್ಲು. ವಿಠ್ಠಲ್ ರಾವ್ಗೆ ಇದೆಲ್ಲ ವಿಷಯ ಗೊತ್ತಿದ್ದರೂ ನಿಶಾಳ ಸಹಾಯಕ್ಕೆ ಅವರೂ ಬರಲಿಲ್ಲ. ಒಂದು ವೇಳೆ ಸಹಾಯ ಮಾಡಲು ಅವರು ಮುಂದಾದರೆ ಆ ಕೋಲಿನಿಂದ ಅವರಿಗೂ ಬೀಳಬಹುದೆಂಬ ಭಯ ಇತ್ತು. ವಿಠ್ಠಲ್ ರಾವ್ ಹೆಂಡತಿಯ ತಂಟೆಗೆ ಹೋಗ್ತಾ ಇರಲಿಲ್ಲ. ಪ್ರತಿನಿತ್ಯ ಇದೇ ತರಹ ಜಗಳ ಮನೆಯಲ್ಲಿ ಇದ್ದದ್ದೇ, ಇದೇನು ಹೊಸದಲ್ಲ. ಇದೆಲ್ಲ ನೋಡಿ ನೋಡಿ ವಿಠ್ಠಲ್ ರಾವ್ ಅವರಿಗೆ ಸಾಕಾಗಿ ಹೋಗಿತ್ತು. ನಿಶಾ ನರಳುತ್ತಾ ನೋವು ಅನುಭವಿಸುತ್ತಾ ಮಲಗಿರುವುದು ಅವರಿಗೆ ಕಾಣಿಸ್ತಾ ಇತ್ತು. ಸೊಸೆಗೆ ಸಹಾಯ ಮಾಡಬೇಕೆಂದು ಅವರ ಮನಸ್ಸು ಕೊರಗ್ತಾ ಇತ್ತು. ಹೆಂಡತಿ ನಾಗರತ್ನ ಹೊರಗಡೆ ಹೋಗುವುದನ್ನೇ ದಾರಿ ಕಾಯ್ತಾ ಇದ್ರು. ಪ್ರವೀಣ ಸ್ನಾನ ಮಾಡಿ ಟಿಫಿನ್ ಮಾಡಿಕೊಂಡು ಆಫೀಸ್ಗೆ ಹೊರಟು ಹೋದ. ಹೆಂಡತಿಯ ಕಡೆಗೆ ಮುಖ ಮಾಡಿ ಸಹ ನೋಡಲಿಲ್ಲ. ನಾಗರತ್ನ ಮಗನನ್ನು ಆ ರೀತಿ ಬೆಳೆಸಿ ತನ್ನೆಲ್ಲ ಗುಣಗಳನ್ನು ಅವನಲ್ಲಿ ಬೇರು ಬಿಡಿಸಿದ್ದಳು. ನಾಗರತ್ನ ಟಿಫಿನ್ ಮಾಡಿಕೊಂಡು ಗಂಡನಿಗೆ ತಿನ್ನಲು ಹೇಳಿ ಹೊರಗಡೆ ಹೊರಟು ಹೋದ್ಲು. ಮನೆಯಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣವಾಗಿತ್ತು. ವಿಠ್ಠಲ್ರಾವ್ ಬಡಬಡನೆ ಹೊರಗೆ ಹೋಗಿ ಬಾಗಿಲು ಮುಚ್ಚಿ ಬೋಲ್ಟ್ ಹಾಕಿದರು.
ನಿಧಾನವಾಗಿ ಹೆಜ್ಜೆ ಇಡುತ್ತಾ ಅಡುಗೆ ಮನೆಗೆ ಬಂದು ತಟ್ಟೆಯಲ್ಲಿ ಟಿಫಿನ್ ಹಾಕಿಕೊಂಡು ಕುಡಿಯಲು ನೀರು ತೆಗೆದುಕೊಂಡು ಬಂದು ಸೊಸೆಯನ್ನು ಕೂಗಿದರು. ಆಗ ನಿಶಾಳಿಗೆ ಒಮ್ಮಿಂದೊಮ್ಮೆಲೆ ಆಶ್ಚರ್ಯವಾಯಿತು. ಅವರನ್ನು ನೋಡಿ ಕಣ್ತುಂಬ ಅತ್ತಳು. ಅವಳಿಗೆ ಮಾತೇ ಹೊರಗೆ ಬರಲಿಲ್ಲ. ವಿಠ್ಠಲ್ರಾವ್ ತಮ್ಮ ಕಣ್ಸನ್ನೆ ಹಾಗೂ ಬಾಯಿ ಸನ್ನೆಯಿಂದಲೇ ಅವಳಿಗೆ ಸಮಾಧಾನ ಹೇಳಿದರು. ನಿಶಾಗೆ ಎದ್ದೇಳಲು ಬರಲಿಲ್ಲ. ವಿಠ್ಠಲ್ರಾವ್ ಅವರು ಅವಳನ್ನು ಎತ್ತಿ ಮಂಚದ ಮೇಲೆ ಮಲಗಿಸಿದರು. ಅವಳ ಕಣ್ಣೀರು ಒರೆಸಿ ಹೇಳಿದರು, ನಿಶಾ, ಈ ಮನೆ ವಾತಾವರಣವೇ ಹೀಗೆ, ನೀನು ಧೈರ್ಯವಾಗಿರು. ಈಗ ಮನೆಯಲ್ಲಿ ಯಾರೂ ಇಲ್ಲ. ನಿನಗೆ ನಾನು ಈ ರೀತಿ ಸಹಾಯ ಮಾಡಿದ್ದು ಆ ಹೆಮ್ಮಾರಿಗೆ ಗೊತ್ತಾದರೆ ಕೋಲಿನಿಂದ ನನಗೂ ಹೊಡೆದು ಬಿಡ್ತಾಳೆ. ಇರ್ಲಿ, ಬೇಗ ಬೇಗ ಟಿಫಿನ್ ಮಾಡು, ಹಾಲು ತಂದಿದ್ದೇನೆ, ಕುಡಿದು ಮೈಕೈ ನೋವು ಕಡಿಮೆಯಾಗುವ ಮಾತ್ರೆ ಕೊಡುವೆ. ಮೊದಲು ನಿನಗೆ ಗುಣವಾಗ್ಲಿ. ಈ ಮನೆಯಲ್ಲಿ ಸಾಂತ್ವನ ಹೇಳೋರು ನೀವೊಬ್ಬರಾದ್ರೂ ಇದ್ದೀರಲ್ಲ ಮಾವ, ನನಗಷ್ಟೇ ಸಾಕು. ಇದಕ್ಕಿಂತ ಹೆಚ್ಚಿನದನ್ನು ನಾನು ಅಪೇಕ್ಷಿಸುವುದಿಲ್ಲ. ನನಗೆ ತಿನ್ನಲಿಕ್ಕೂ ಆಗಲ್ಲ, ಕೈ ಬೆರಳುಗಳು ತುಂಬ ನೋವಾಗಿದೆ, ಮಾತ್ರೆ ಕೊಟ್ಟು ಬಿಡಿ ಸಾಕು. ನಿಶಾ, ಮಾತ್ರೆ ಹಸಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬಾರ್ದು, ನಾನೇ ತುತ್ತು ಮಾಡಿ ತಿನ್ನಿಸುವೆ. ಹಾ, ಬೇಗ ಬೇಗ ತಿನ್ನು, ಆ ಹೆಮ್ಮಾರಿ ಬರುವುದರ ಒಳಗೆ ನಾನು ನನ್ನ ರೂಮು ಸೇರ್ಕೋಬೇಕು ಅಷ್ಟೇ ಎಂದು ವಿಠ್ಠಲ್ರಾವ್ ಸೊಸೆಗೆ ಕೈ ತುತ್ತು ತಿನ್ನಿಸಿದರು. ಒಂದು ಲೋಟ ಹಾಲನ್ನು ಕುಡಿಸಿದರು. ಜೇಬಿನಲ್ಲಿ ಕೈ ಹಾಕಿ ಮಾತ್ರೆ ತೆಗೆದು ಅವಳ ಬಾಯಲ್ಲಿಟ್ಟು ನೀರು ಕುಡಿಸಿದ್ರು. ತಲೆ ದಿಂಬಿಟ್ಟು ಅವಳನ್ನು ಮಲಗಿಸಿ ರಗ್ಗು ಹೊದಿಸಿ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಬಾತ್ರೂಮ್ ಕಡೆಗೆ ನಡೆದರು. ಬಾತ್ರೂಮ್ನಲ್ಲಿ ತಟ್ಟೆ ಲೋಟವಿಟ್ಟು ಕೈ ತೊಳೆದುಕೊಂಡು ಒರೆಸಿಕೊಳ್ಳುತ್ತಾ ಬಾಗಿಲಿನ ಹತ್ತಿರ ಬಂದು ಬಾಗಿಲು ತೆಗೆದು ದಿನಪತ್ರಿಕೆಯನ್ನು ಓದುತ್ತಾ ಕುಳಿತರು. ವಿಠ್ಠಲ್ರಾವ್ ಅವರ ಮನಸ್ಸು ಮೃದು. ತಾಯಿ ಮಗನ ದಬ್ಬಾಳಿಕೆ, ಕ್ರೂರ ಬುದ್ಧಿಯನ್ನು ಅವರಿಗೆ ಸಹಿಸಲು ಆಗ್ತಾ ಇರಲಿಲ್ಲ. ಹಾಗಂತ ಅವರನ್ನು ಎದುರಿಸುವಂತಿಲ್ಲ. ಹೀಗೆ ಜೀವನ ಸವೆಸುವುದು ಅವರಿಗೂ ಬೇಸರವೆನಿಸಿತ್ತು. ತಾನು ಯಾವ ತಪ್ಪು ಮಾಡದಿದ್ದರೂ ಇಂತಹ ಕ್ರೂರ ಹಿಂಸೆಗೆ ಸಿಲುಕಿರುವುದು ನಿಶಾಳ ಮನಸ್ಸಿನ ಮೇಲೆ ತೀವ್ರ ಪರಿಣಾಮ ಬೀರಿತ್ತು. ಈ ಮನೆಯಲ್ಲಿ ತನ್ನವರು ಅಂತ ಒಬ್ಬರೂ ಇಲ್ಲ. ಸತ್ತರೂ ಯಾಕೆ ಸತ್ತಿರುವೆ ಎಂದು ಕೇಳುವವರಿಲ್ಲ. ಇಂತಹ ಪರಿಸ್ಥಿತಿಯಲ್ಲೂ ಮಾವ ಧೈರ್ಯ ತಗೊಂಡು ತಿನ್ನಿಸಿ ಹಾಲು ಕುಡಿಸಿ ಮಾತ್ರೆ ಕೊಟ್ಟು ಸಮಾಧಾನ ಮಾಡಿತ್ತು. ಅವಳ ಮನಸ್ಸಿನ ಪದರು ಪದರುಗಳಲ್ಲಿ ಅಡಗಿದ ರಹಸ್ಯ ಎಳೆಗಳು ಒಂದೊಂದಾಗಿ ಬಿಡಿಸಲಾರಂಭಿಸಿ ಅವಳ ಮನಸ್ಸಿಗೆ ಶಾಂತಿ ಸಮಾಧಾನ ತರಲು ಪ್ರೇರೇಪಿಸಿದವು. ಅದೇ ಯೋಚನೆಯಲ್ಲಿಯೇ ಅವಳಿಗೆ ನಿದ್ದೆ ಹತ್ತಿತು. ಹೊರಗಿನಿಂದ ನಾಗರತ್ನಮ್ಮ ತಡವಾಗಿ ಮನೆಗೆ ಬಂದಳು. ಮನೆಯೊಳಗೆ ಎಲ್ಲ ಕಡೆಗೆ ಕಣ್ಣಾಡಿಸಿದಳು. ಗಂಡ ತನ್ನ ರೂಮಿನಲ್ಲಿರುವುದು ಅವಳಿಗೆ ಸಮಾಧಾನ ತಂದಿತು. ಹಾಗೆ ಪ್ರವೀಣನ ರೂಮಿಗೆ ಬಂದು ನೋಡಿದಳು. ನಿಶಾ ಮಂಚದ ಮೇಲೆ ಮಲಗಿರುವುದು ಅವಳಿಗೆ ಸ್ಪಷ್ಟವಾಗಿ ಕಾಣಿಸಿತು. ರಗ್ಗನ್ನು ತಲೆಯವರೆಗೆ ಹೊದ್ದುಕೊಂಡು ಮಲಗಿದ್ದಳು. ಮಂಚದ ಹತ್ತಿರ ನಾಗರತ್ನ ಬಂದು ಆ ರಗ್ಗನ್ನು ಕಿತ್ತು ಒಗೆದು ಹೇಳಿದಳು, ಏನೇ ಚಾಂಡಾಳಿ, ಮಲಗಲು ನಿನಗೇನಾಗಿದೆ? ಅತ್ತೆ ಮನೆಯಲ್ಲಿ ನೀನು ಹೀಗೆ ಮಲಗಿದರೆ ಅಡಿಗೆ ನಾನ್ ಮಾಡ್ಲಾ? ಏಳೆ ಮೊದಲು, ಇಲ್ಲಾಂದ್ರೆ ಮತ್ತೆ ಹೊಡೆಯಬೇಕಾಗುತ್ತೆ. ಇಷ್ಟಾದ್ರೂ ನಿನಗೆ ಬುದ್ಧಿ ಬಂದಿಲ್ಲ ಅಂದ್ರೆ ನೀನು ಗಟ್ಟಿ ಹೆಣ್ಣು ಅಂತ ಕಾಣುತ್ತೆ.
ಅತ್ತೆ, ಮೈಯೆಲ್ಲ ಹೊಡೆತದಿಂದ ಬರೆ ಮೂಡಿದೆ, ತುಂಬ ನೋವಾಗಿದೆ. ನಿಮ್ಮ ಮಗನು ನಿನ್ನೆ ತುಂಬಾನೇ ಹೊಡೆದಿದ್ದಾರೆ. ನಿಜವಾಗ್ಲೂ ನನಗೆ ನೋವು ಸಹಿಸಲು ಆಗ್ತಾ ಇಲ್ಲ. ದಯವಿಟ್ಟು ಎರಡು ದಿನ ವಿಶ್ರಾಂತಿಗೆ ಅವಕಾಶ ಕೊಡಿ. ಆಮೇಲೆ ನೀವು ಹೇಳಿದ ಎಲ್ಲ ಕೆಲಸ ಮಾಡುವೆ. ಸರಿ, ಇದೊಂದ್ಸಲ ನಿನಗೆ ಕ್ಷಮಿಸಿದ್ದೇನೆ. ಪುನಃ ನನ್ನ ಎದುರು ಹಾಕ್ಕೊಳ್ಬೇಡ. ಒಂದು ವೇಳೆ ಎದುರು ಹಾಕ್ಕೊಂಡ್ರೆ ನಿನಗೆ ಇದೇ ಗತಿ. ಇಲ್ಲಿ ನಿನ್ನ ಸಹಾಯಕ್ಕೆ ಯಾರೂ ಬರೋದಿಲ್ಲ. ನೀನು ಸತ್ತರೂ ಯಾರಿಗೂ ವಿಷಯನೂ ತಿಳಿಯೋದಿಲ್ಲ. ನಮ್ಮ ಮನೆ ಅಂದರೆ ಭದ್ರ ಕೋಟೆ ಇದ್ದಂತೆ. ಹೊರಗಿನ ವಿಷಯ ಒಳಗಡೆ ಬರೋದಿಲ್ಲ, ಒಳಗಿನ ವಿಷಯ ಹೊರಗೆ ಹೋಗೋದಿಲ್ಲ. ಆ ಟೇಬಲ್ ಮೇಲೆ ಮಾತ್ರೆ ಇದೆ, ಸರಿಯಾದ ವೇಳೆಗೆ ತಗೊಂಡು ಬೇಗ ಮೊದಲಿನಂತಾಗು ಎಂದು ನಾಗರತ್ನಮ್ಮ ಸೊಸೆಗೆ ಹೇಳಿದರು. ನಿಶಾಗೆ ಅವಳ ಮಾತು ಕೇಳಿ ದಿಗ್ಭ್ರಮೆಯಾಯಿತು. ಹುಲಿಯಂತ ಕ್ರೂರ ಮನುಷ್ಯಳು ಒಮ್ಮೆಲೆ ತಣ್ಣಗಾಗಿ ಮಾತನಾಡಿದ್ಲಲ್ಲ, ಅಂತೂ ನನ್ನ ಹಣೆಬರಹ ಕುಲಾಯಿಸಿತು ಎಂದು ಒಳಗೊಳಗೆ ಖುಷಿ ಪಟ್ಟಿದ್ದಳು. ಸೊಸೆಯ ಗಂಭೀರ ಪರಿಸ್ಥಿತಿ ನೋಡಿ ನಾಗರತ್ನಾಳಿಗೂ ಮನಸ್ಸಿನೊಳಗೆ ಗಾಬರಿ ಮೂಡಿಸಿತ್ತು. ಅವಳಿಗೆ ಏನಾದರೂ ಅಪಾಯವಾದರೆ ತಾನೇ ಹೊಣೆ ಎಂದು ಅವಳಿಗೆ ಭಯವಿತ್ತು. ಆ ಕಾರಣದಿಂದಾಗಿಯೇ ಅವಳು ಸೊಸೆಗೆ ಕೆಲವು ರಿಯಾಯಿತಿ ಕೊಟ್ಟು ತನ್ನ ಗಾಂಭೀರ್ಯದಲ್ಲಿಯೇ ಮೌನವಾಗಿದ್ದಳು. ಈ ವಿಷಯ ವಿಠ್ಠಲ್ರಾವ್ ಅವರು ಸೂಕ್ಷ್ಮವಾಗಿಯೇ ತಿಳಿದುಕೊಂಡಿದ್ದರು. ನಿಶಾ ಬೆಚ್ಚನೆಯ ರಗ್ಗನ್ನು ಹೊದ್ದುಕೊಂಡು ತನ್ನ ಯೋಚನಾ ಲಹರಿಯಲ್ಲಿಯೇ ಮಲಗಿದಳು. ಅಂದು ಸಂಜೆ ಪ್ರವೀಣ ಬೇಗ ಮನೆಗೆ ಬಂದನು. ಮನೆಯಲ್ಲಿ ನಿಶಬ್ದ ವಾತಾವರಣ. ತಾಯಿ ಎದುರಿಗೆ ಕುಳಿತಿರುವುದು ಕಾಣಿಸಿತು. ನಿಧಾನವಾಗಿ ಅವಳ ಹತ್ರ ಬಂದು ಕುಳಿತುಕೊಂಡನು. ಎರಡು ಕ್ಷಣ ಮೌನದಿಂದ ತಲೆಯಾಡಿಸಿ ಕುಳಿತುಕೊಂಡು ಅವನು ಯಾವುದೋ ಯೋಚನೆಯಲ್ಲಿ ಮುಳುಗಿರುವಂತೆ ತಾಯಿ ತಿಳಿದುಕೊಂಡಳು. ಸ್ವಲ್ಪ ಹೊತ್ತಿನ ನಂತರ ತಾನೇ ತುಟಿ ತೆರೆದನು. ಅಮ್ಮ, ಕೆಲಸ ಮಾಡೋಕೆ ಮನಸ್ಸೇ ಇಲ್ಲ, ಹಾಗೂ ಹೀಗೂ ಮಾಡಿ ಬೇಗ ಬಂದೆ. ನಿನ್ನ ಮನಸ್ಸು ಸರಿಯಾಗಬೇಕಾದ್ರೆ ಒಳ್ಳೆಯ ಕನ್ಯೆ ನೋಡಿ ಮದುವೆ ಮಾಡುವೆ ಕಣೋ, ಯೋಚನೆ ಮಾಡಬೇಡ. ಹುಲಿಯಂತಹ ನಿನ್ನ ತಾಯಿ ಬದುಕಿರುವಾಗ ಯಾವುದಕ್ಕೂ ಚಿಂತೆ ಮಾಡಬೇಡ. ಅಮ್ಮ, ಒಂದ್ಸಲ ಮದುವೆಯಾಗಿದ್ದೇ ಮನೆಯಲ್ಲಿ ದೊಡ್ಡ ರಂಪಾನೆ ನಡೆದಿದೆ. ಇನ್ನು ಮತ್ತೊಂದು ಮದುವೆ ಮಾಡಿದರೆ ನಾನು ಸತ್ತೇ ಹೋಗುವೆ. ನಿನ್ನ ಬಾಯಿಯಿಂದ ಇಂತಹ ಮಾತು ಬರಬಾರ್ದು ಕಣೋ. ನಾನು ಹೆಣ್ಣಾಗಿ ಹುಲಿಯಂತೆ ವರ್ತಿಸುವೆ, ನೀನು ಗಂಡಸಾಗಿ ಗಂಡಸಿನಂತೆ ಮಾತನಾಡುವುದಿಲ್ವಲ್ಲೋ. ನೀನು ನನ್ನ ಮಗ ಕಣೋ. ನಿಶಾ ಬದುಕಿದರೂ ಅಷ್ಟೇ, ಸತ್ರೂ ಅಷ್ಟೇ, ನಿನಗೆ ಒಳ್ಳೆಯ ಕನ್ಯೆ ನೋಡಿ ಮದುವೆ ಮಾಡೇ ಮಾಡ್ತೇನೆ ಎಂದು ನಾಗರತ್ನಮ್ಮ ಹೆಮ್ಮೆಯಿಂದ ಮಾತನಾಡುವುದು ಅವನಿಗೆ ತಳಮಳವಾಯಿತು. ತನ್ನ ಹೆಂಡತಿಯಿಂದ ಮನಸ್ಸಿಗೆ ನೆಮ್ಮದಿ ಸಿಗೋದಿಲ್ಲ ಎಂದು ಪ್ರವೀಣ ಮೌನವಾಗಿ ಮನದಲ್ಲಿ ಯೋಚಿಸಿದನು. ತನ್ನ ತಾಯಿ ಹೇಳೋದ್ರಲ್ಲಿ ಅರ್ಥವಿದೆ. ಮರುಮದುವೆಯಾದರೆ ತಾನು ನೆಮ್ಮದಿಯಿಂದ ಬದುಕಬಹುದು. ಆದರೆ ನಿಶಾ ಬದುಕಿರುವಾಗಲೇ ಮರುಮದುವೆಯಾಗುವುದು ಕಾನೂನು ಒಪ್ಪೋದಿಲ್ಲ. ಅವಳಿಗೊಂದು ಗತಿ ಕಾಣಿಸಿದ ಮೇಲೆ ಮರುಮದುವೆಯಾಗುವುದು ಉಚಿತವೆಂದು ಯೋಚಿಸಿ ನಿಶಾಳ ಬಗ್ಗೆ ರೂಪುರೇಷೆ ಹಾಕಲು ಪ್ರಾರಂಭಿಸಿದ.
ತಾಯಿ ಮಗ ಮಾತನಾಡುವುದನ್ನು ವಿಠ್ಠಲ್ ರಾವ್ ಕೇಳಿಸಿಕೊಂಡು ಮಮ್ಮಲ ಮರುಗಿದರು. ಇಂಥವರಿಗೆ ಆ ದೇವರೇ ಬುದ್ಧಿ ಕಲಿಸಬೇಕು, ಅವರೇ ಶಿಕ್ಷೆ ಕೊಡಬೇಕೆಂದು ತನ್ನ ಮನದಲ್ಲಿ ಯೋಚಿಸಿದರು. ಪ್ರವೀಣ ತನ್ನ ರೂಮಿಗೆ ಬಂದು ಡ್ರೆಸ್ ತೆಗೆದು ರಾತ್ರಿಯ ಉಡುಗೆಯನ್ನು ಹಾಕಿಕೊಂಡು ಮಂಚದ ಮೇಲೆ ಹೋಗಿ ಕುಳಿತನು. ನಿಶಾ ಮಲಗಿದವಳು ಎದ್ದಿರಲಿಲ್ಲ. ಪ್ರವೀಣ ಅವಳನ್ನು ಎಬ್ಬಿಸುವ ಗೋಜಿಗೂ ಹೋಗಲಿಲ್ಲ. ಅವಳ ಜೊತೆಗೆ ಸಂಬಂಧವೇ ಬೇಡವೆಂದು ನಿರ್ಧರಿಸಲು ಸಮಯದ ಅವಕಾಶಕ್ಕಾಗಿ ಕಾಯುತ್ತಿದ್ದನು. ಹೀಗಾಗಿ ಅವಳ ಬಗ್ಗೆ ಚಿಂತನೆಯನ್ನು ಸಹಿತ ಅವನು ಮಾಡಲಿಲ್ಲ. ನಿಶಾ ನಿಜವಾಗಿಯೂ ಯಾವ ತಪ್ಪನ್ನು ಮಾಡಿದವಳಲ್ಲ. ತಾಯಿ ಮಗ ಸೇರ್ಕೊಂಡು ಅವಳನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದರು. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೆಣ್ಣು ಭವಿಷ್ಯವನ್ನು ರೂಪಿಸಲು, ಸಂಸಾರವನ್ನು ಕಟ್ಟಲು, ಚೆನ್ನಾಗಿ ಬದುಕುವ ಅಪೇಕ್ಷೆ ಹೊತ್ತು ಬಂದಿರ್ತಾಳೆ. ಅಂತಹ ಎಲ್ಲ ಕನಸು ಕಲ್ಪನೆಗಳಿಂದ ನಿಶಾ ದೂರವಾಗಿ ನೋವು ಅನುಭವಿಸುತ್ತಾ ಮಂಚದ ಮೇಲೆ ಮಲಗಿದ್ದಳು. ಇಷ್ಟು ಸಣ್ಣ ವಿಷಯವೂ ಹಾಗೂ ಮಾನವೀಯ ಮೌಲ್ಯಗಳ ಬಗ್ಗೆಯೂ ಆ ನಾಗರತ್ನಮ್ಮಳಿಗೆ ತಲೆಯಲ್ಲಿ ಹೋಗಲಿಲ್ಲ. ಅವಳಿಗೆ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಪಡುವುದು, ಇತರರಿಗೆ ಕೇಡನ್ನು ಬಯಸುವುದು ಎಲ್ಲ ದುರ್ಗುಣಗಳಿಂದ ಭೂಷಿತವಾಗಿದ್ದಳು. ಪ್ರವೀಣ ಅದೇ ಯೋಚನೆಯಲ್ಲಿಯೇ ಮಂಚದ ಮೇಲೆ ಮಗ್ಗುಲಾಗಿ ಮಲಗಿದನು. ಮನೆಯಲ್ಲಿ ಪರಸ್ಪರ ಯಾರಿಗೂ ಸಮಾಧಾನ ಶಾಂತಿಯೇ ಇರಲಿಲ್ಲ. ಯಾವುದನ್ನು ಮಾಡಬೇಕು, ಯಾವುದನ್ನು ಬಿಡಬೇಕು ಎನ್ನುವುದು ಸಹಿತ ಇವರಿಗೆ ತಿಳಿತಾ ಇರಲಿಲ್ಲ. ನಿಶಾಳಿಗೆ ಜೋರಾಗಿ ನಿದ್ದೆ ಹತ್ತಿತು. ಬೆಳಗ್ಗೆ ಮಾವ ಕೊಟ್ಟ ಮಾತ್ರೆಯು ಅವಳಿಗೆ ತುಂಬ ಸಹಾಯ ಮಾಡಿತ್ತು. ಅವಳು ತಿಂದ ಏಟಿನ ನೋವು ಒಂದೊಂದಾಗಿ ಕಳಚಿಕೊಳ್ಳಲು ಪ್ರಾರಂಭಿಸಿತ್ತು. ಅವಳು ನಿದ್ರಾವಸ್ಥೆಯಲ್ಲಿದ್ದಳು. ನಿಶಾಗೆ ರಾತ್ರಿ ಒಂದು ಗಂಟೆ ಸುಮಾರು ಎಚ್ಚರ ಆಯಿತು. ಪ್ರವೀಣನಿಗೆ ಇನ್ನೂ ನಿದ್ದೆನೇ ಬಂದಿರಲಿಲ್ಲ. ಅವನ ಮನಸ್ಸು ಹತೋಟಿಯಲ್ಲಿರಲಿಲ್ಲ. ನಿಶಾ ಅಮ್ಮ ಅಮ್ಮ ಎಂದು ನರಳ್ತಾ ಇದ್ಲು. ಅವಳು ನೋವು ಅನುಭವಿಸುವುದನ್ನು ನೋಡಲಾಗದೆ ಅವಳ ಕುತ್ತಿಗೆಯನ್ನು ಒತ್ತಿ ಹಿಡಿದು ಹೇಳಿದ, ಏನೇ ನಿಶಾ, ಎಷ್ಟೊಂದು ತೊಂದರೆ ಕೊಡ್ತಾ ಇದೀಯಾ? ನೆಮ್ಮದಿಯಿಂದ ಉಸಿರು ಹಾಕೋಕೆ ಬಿಡ್ತಾ ಇಲ್ಲ ಯಾಕೆ? ಇಂತಹ ಪರಿ ನನ್ನ ಜೊತೆಗೆ ಮದುವೆಯಾದೆ. ನಿನ್ನ ಮುಖ ನೋಡ್ಲಿಕ್ಕೂ ನನಗಿಷ್ಟ ಇಲ್ಲ. ನೀವು ಹೇಳೋದ್ರಲ್ಲಿ ತಪ್ಪಿಲ್ಲ ರೀ, ತಪ್ಪೆಲ್ಲ ನಂದೇ ರೀ. ದಯವಿಟ್ಟು ನನ್ನ ತವರು ಮನೆಗೆ ಕಳಿಸ್ಬೇಡಿ. ಇಲ್ಲಿ ಬಿದ್ದು ಸಾಯೋಕ್ಕಿಂತ ತಾಯಿ ಮನೆಯಲ್ಲಿ ಬಿದ್ದು ಸಾಯುವೆ. ಈ ನೋವಿನಿಂದ ನಾನು ಬದುಕುಳಿಯುವುದು ಕಷ್ಟ ರೀ. ನೀವು ಕುತ್ತಿಗೆ ಒತ್ತಿ ಹಿಡಿದದ್ದು ಉಸಿರಾಡ್ಲಿಕ್ಕೂ ಬರ್ತಾ ಇಲ್ಲ. ಖಂಡಿತವಾಗಿಯೂ ನಿಮ್ಮ ತಂಟೆಗೆ ನಾನು ಬರೋದೇ ಇಲ್ಲ. ದಯವಿಟ್ಟು ಈ ಬಂಧನದಿಂದ ನನ್ನ ಪಾರ್ ಮಾಡಿ. ನನ್ನ ಭಾಗ್ಯಕ್ಕೆ ನೀವೇ ದೇವರು. ಇಲ್ಲಿಯ ವಿಷಯ ತವರು ಮನೆಯಲ್ಲಿ ಹೇಳಿ ನಮ್ಮ ಮಾನ ತೆಗೆಯಬೇಕೆಂದು ಮಾಡಿದ್ಯಾ? ನೀನು ಅಲ್ಲಿ ಸಾಯೋದಕ್ಕಿಂತ ಇಲ್ಲೇ ಸತ್ರೆ ಎಷ್ಟೋ ವಾಸಿ. ನಾನು ಮರುಮದುವೆ ಆಗೋಕೆ ಒಂದು ದಾರಿ ಸಿಗುತ್ತೆ. ನಿನ್ನಿಂದಂತೂ ಈ ಜನ್ಮದಲ್ಲಿ ಸುಖ ಕಾಣೋದಿಲ್ಲ. ನೀನು ಇನ್ನೂ ಬದುಕಿರಬಾರ್ದು ಎಂದು ಪ್ರವೀಣ ಆವೇಶದಿಂದ ಅವಳ ಕುತ್ತಿಗೆಯನ್ನು ಹಿಚುಕಿದನು. ನಿಶಾ ಒದ್ದಾಡಿ ಒದ್ದಾಡಿ ಕೊನೆಯ ಉಸಿರು ಎಳೆದಳು. ಪ್ರವೀಣ ಕೊಲೆ ಮಾಡುವುದನ್ನು ತಂದೆ ವಿಠ್ಠಲ್ರಾವ್ ಎದುರು ನಿಂತು ನೋಡಿದ್ದರು. ಮಗನಿಗೆ ಬುದ್ಧಿ ಹೇಳುವಷ್ಟು ಧೈರ್ಯ ಅವರಿಗಿರಲಿಲ್ಲ.
ನಿಶಾ ಯಾವ ತಪ್ಪನ್ನು ಮಾಡದೆ ಮೃಗಗಳ ಕೈಯಲ್ಲಿ ಸಿಕ್ಕು ಸತ್ತೇ ಹೋದ್ಲು. ಅದನ್ನು ಕಂಡು ವಿಠ್ಠಲ್ರಾವ್ ಕಂಬನಿಗೆರೆದರು. ಪ್ರವೀಣನಿಗೆ ಭಯ ತುಂಬಿತು. ಕೈಕಾಲುಗಳು ನಡುಗ್ತಾ ಇದ್ದವು. ಮಾತನಾಡಲು ಬಾಯೂ ಹೋಗಿತ್ತು. ಕೊಲೆ ಮಾಡಿದ ಆರೋಪ ತನ್ನ ಮೇಲೆ ಬರುವುದೆಂಬ ಆತಂಕ ಭಯದಿಂದ ಪಾರಾಗಲು ಅವನ ತಾಯಿ ನಾಗರತ್ನಮ್ಮಳನ್ನು ರಾತ್ರಿ ಎಬ್ಬಿಸಿ ಹೇಳಿದನು. ಅಮ್ಮ, ನಿಶಾ ಸತ್ತು ಹೋದ್ಲು, ಈಗೇನ್ ಮಾಡುವುದಮ್ಮ? ಏನಿಲ್ಲ, ಅವಳ ಹೆಣ ನಮ್ಮನೆ ಗಾರ್ಡನ್ನಲ್ಲಿ ಹೂತು ಬಿಡೋಣ, ಏನೂ ತೊಂದರೆ ಇಲ್ಲ. ಆದರೆ ಅವಳೇ ಸತ್ಲೋ ಇಲ್ಲ ನೀನೇ ಕೊಂದು ಹಾಕಿದ್ಯೋ? ನಾನಿರುವರೆಗೂ ನೀನೇನು ಭಯ ಪಡಬೇಡ. ಈ ಕೇಸೇ ಕಚೇರಿಯಲ್ಲಿ ಮುಚ್ಚಾಕಿ ಬಿಡುವೆ, ನೀನು ಮೊದಲು ಧೈರ್ಯದಿಂದಿರು ಎಂದು ನಾಗರತ್ನಮ್ಮ ಹೇಳಿದಾಗ ಪ್ರವೀಣ ಧೈರ್ಯ ತೆಗೆದುಕೊಂಡು ತಾಯಿಯ ಸಹಾಯ ತೆಗೆದುಕೊಂಡು ನಿಶಾಳ ಹೆಣವನ್ನು ಬಾಗಿಲವರೆಗೆ ತಂದು ಬೋಲ್ಟ್ ತೆಗೆದು ಬಾಗಿಲು ತೆರೆಯುವಷ್ಟರಲ್ಲಿ ಎದುರಿಗೆ ಐದಾರು ಜನ ಪೊಲೀಸರು ಬಂದು ಕಬ್ಬಿಣದ ಬಳೆಗಳನ್ನು ತಾಯಿ ಮಗನ ಕೈಗೆ ತೋಡಿಸಿ ಹೇಳಿದರು, you are under arrest. ನೀವಿಬ್ರು ಪ್ಲ್ಯಾನ್ ಮಾಡಿ ಅಮಾಯಕ ಹೆಣ್ಣನ್ನು ಕೊಲೆ ಮಾಡಿದ್ದೀರಿ. ನಿಮ್ಮೇಲೆ F I R charge sheet ready ಮಾಡಿ ನಿಮಗೆ ಜೀವಾವಧಿ ಶಿಕ್ಷೆ ವಿಧಿಸಲು ಕೋರ್ಟ್ಗೆ ಸಾಕ್ಷ್ಯಾಧಾರ ಸಹಿತ ಕಳಿಸುವೆ. ರೀ, ಏನ್ ನೋಡ್ತಾ ಇದ್ದೀರಾ? ಮೊದಲು ಜೀಪಿನಲ್ಲಿ ಇವರ ತಳ್ಳಿ ಆ ಹೆಣವನ್ನು ಪೋಸ್ಟ್ ಮಾರ್ಟಮ್ ಮಾಡಲು ಸರಕಾರಿ ಆಸ್ಪತ್ರೆಗೆ ಸಾಗಿಸಿ ಎಂದು ಇನ್ಸ್ಪೆಕ್ಟರ್ ಹೇಳಿ ಅವರನ್ನು ಕರೆದುಕೊಂಡು ಹೋಗಿ ಕತ್ತಲೆ ಕೋಣೆಯಲ್ಲಿ ಹಾಕಿದರು. ನಿಶಾಳ ಶವ ಪರೀಕ್ಷೆ ರಿಪೋರ್ಟ್ ಬರುವ ದಾರಿಯನ್ನು ಇನ್ಸ್ಪೆಕ್ಟರ್ ಕಾಯ್ತಾ ಇದ್ರು. ತಮ್ಮ ತಪ್ಪಿನ ಅರಿವು ನಾಗರತ್ನ ಹಾಗೂ ಮಗನಿಗೆ ತಿಳಿದು ವ್ಯಥೆ ಪಡ್ತಾ ಇದ್ರು. ನಿಶಾಳ ಕೊಲೆಯಾಗಿದೆ ಎಂದು ಅವಳ ತಂದೆ ತಾಯಿಗೆ ಫೋನ್ ಮಾಡಿ ವಿಠ್ಠಲ್ ರಾವ್ ತಿಳಿಸಿದ್ದರು. ವಿಷಯ ಕೇಳಿ ಆ ದಂಪತಿಗಳು ಕುಳಿತಲ್ಲಿಯೇ ಕುಸಿದು ಬಿದ್ದರು. ಒಬ್ಬಳೇ ಮಗಳು ನಿಶಾ, ಅವಳನ್ನು ಕಳೆದುಕೊಂಡ್ವಲ್ಲ ಎಂದು ದುಃಖಿಸುತ್ತಾ ಚೇತರಿಸಿಕೊಂಡು ಅತ್ತೆ ಮನೆಗೆ ಹೋದರು. ಅವರ ಮನೆಯ ಮುಂದೆ ಜನಗಳ ಜಾತ್ರೆ. ಎಲ್ಲರೂ ನಾಗರತ್ನಮ್ಮಳ ವಿರುದ್ಧ ಮಾತನಾಡ್ತಾ ಇದ್ರು. ಒಬ್ಬೊಬ್ಬರಾಗಿ ಮನೆಯೊಳಗೆ ಹೋಗಿ ವಿಠ್ಠಲ್ ರಾವನ್ನು ಮಾತನಾಡಿಸಿ ಬರುತ್ತಿದ್ದರು. ನಿಶಾಳ ತಂದೆ ತಾಯಿ ಒಳಗಡೆ ಬಂದು ದುಃಖಿಸುತ್ತಾ ಅಳುತ್ತಾ ನಿಂತರು. ಅವರ ತುಟಿಯಿಂದ ಮಾತೇ ಹೊರಬರಲಿಲ್ಲ. ಅವರನ್ನು ನೋಡಿ ವಿಠ್ಠಲ್ ರಾವ್ ಅಳುತ್ತಾ ಹೇಳಿದರು, ಕಮಲಾಕರ, ಬಂಗಾರದಂತಹ ಸೊಸೆಯನ್ನು ಕಳೆದುಕೊಂಡು ಬಿಟ್ನಪ್ಪ. ನನ್ನ ಹೆಂಡತಿ ಮಗ ಅವಳಿಗೆ ತುಂಬ ಕಿರಿಕಿರಿ ಕೊಟ್ಟು ಮೈಯೆಲ್ಲ ಹೊಡೆದು ಗಾಯ ಮಾಡಿ ಸಾಯಿಸಿದ್ದಾರಲ್ಲ. ನಾನವಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲಪ್ಪ. ತಾಯಿ ಮಗ ನನ್ನನ್ನು ಮೂಲೆಗೆ ಕೂಡಿಸಿಬಿಟ್ಟಿದ್ದಾರೆ. ನಾನು ಧೈರ್ಯದಿಂದ ಪೊಲೀಸಿಗೆ, ನಿಮಗೆ, ಊರಿನ ಜನಕ್ಕೆ ತಿಳಿಸಿದೆ. ಇಲ್ಲದಿದ್ದರೆ ಹೆಣವನ್ನು ಮನೆಯ ಗಾರ್ಡನ್ನಲ್ಲಿ ಹೂತು ಬಿಡ್ತಾ ಇದ್ರು. ವಿಠ್ಠಲ್ರಾವ್, ನಿಮ್ಮದು ಒಳ್ಳೆಯ ಕುಟುಂಬ ಅಂತ ತಿಳಿದು ನಮ್ಮ ಮಗಳ ಕೈಯಾರೆ ನಾವೇ ಕೊಂದಂತಾಯಿತು. ಮೃಗಗಳಿಗೆ ಆಹಾರವಾಗಿ ನಿಶಾಳನ್ನು ಕೊಟ್ಟಂಗಾಯಿತು. ನನ್ನ ಮಗಳ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಆಗ ಮಾತ್ರ ನನಗೆ ಸಮಾಧಾನ ಆಗೋದು ಎಂದು ಕಮಲಾಕರ ನೊಂದು ಅಳುತ್ತಾ ಹೇಳಿದರು. ಅಷ್ಟರಲ್ಲಿ ಸರಕಾರಿ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಬಂದು ನಿಂತಿತು. ನಿಧಾನವಾಗಿ ನಿಶಾಳ ಹೆಣವನ್ನು ತೆಗೆದುಕೊಂಡು ಮನೆಯೊಳಗೆ ಜನರ ದರ್ಶನಕ್ಕಾಗಿ ಇಟ್ಟರು. ಎಲ್ಲರ ಕಣ್ಣಲ್ಲಿ ನೀರು ತುಂಬಿ ಅವಳಿಗೆ ಅಂತಿಮ ನಮನ ಸಲ್ಲಿಸುತ್ತಿದ್ದರು. ತವರು ಮನೆಯ ಉಡುಗೊರೆಯಾಗಿ ನಿಶಾಳ ಹೆಣಕ್ಕೆ ಹಸಿರು ಸೀರೆ, ಬಳೆ, ಹೂವು, ಕುಂಕುಮ ಹಚ್ಚಿ ಆರತಿ ಮಾಡಿ ಕಮಲಾಕರ ದಂಪತಿಗಳು ಅಂತಿಮ ನಮನ ಸಲ್ಲಿಸಿದರು.
ನಂತರ ಅವಳ ಹೆಣವನ್ನು ರುದ್ರಭೂಮಿಗೆ ಸಾಗಿಸಲು ಎಲ್ಲ ವ್ಯವಸ್ಥೆಯನ್ನು ಗಲ್ಲಿಯ ಜನರು ಮಾಡಿದ್ದರು. ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಆಗಲೇ ಪೊಲೀಸ್ ಕಚೇರಿಗೆ ಕಳುಹಿಸಿದ್ದರು. ಅಂತ್ಯ ಸಂಸ್ಕಾರ ಮಾಡಲು ನಾಗರತ್ನ ಹಾಗೂ ಪ್ರವೀಣ್ನನ್ನು ಪೊಲೀಸರು ಬಿಟ್ಟಿರಲಿಲ್ಲ. ಹಾಗಂತ ಸಂದೇಶವನ್ನು ವಿಠ್ಠಲ್ರಾವ್ ಅವರಿಗೆ ಕಳುಹಿಸಿದ್ದರು. ಮುತ್ತೈದೆಯಾಗಿ ನಿಶಾ ಸತ್ತು ಸ್ವರ್ಗವನ್ನು ಕಂಡಿದ್ದಳು. ಅತ್ತೆ ಹಾಗೂ ಗಂಡನಿಗೆ ನಯ ವಿನಯವಾಗಿ ಕೊನೆಯವರೆಗೂ ವರ್ತಿಸಿದರೂ ಅವರಿಗೆ ನಿಶಾ ಆಹಾರವಾದ್ಲು. ಅವಳು ನೆನಪುಗಳು ಮಾತ್ರ ಕಣ್ಣಿಗೆ ಬಂದು ಹೋಗುತ್ತಿದ್ದು, ರುದ್ರಭೂಮಿಯಲ್ಲಿ ಕಿಕ್ಕಿರಿದ ಜನರ ಗುಂಪಿನ ನಡುವೆ ಅವಳ ಅಂತ್ಯಕ್ರಿಯೆಯನ್ನು ಸ್ವತಃ ತಂದೆಯೇ ಮಾಡುವಂತಹ ಪ್ರಸಂಗ ಬಂದೊದಗಿತು. ಕಮಲಾಕರ ಅಳುತ್ತಾ ಅವಳ ಮೃತದೇಹಕ್ಕೆ ಕಿಚ್ಚು ಹಚ್ಚಿ ಅಂತಿಮ ನಮನ ಸಲ್ಲಿಸಿ ದೂರ ಹೋಗಿ ನಿಂತರು. ಆ ಯಜ್ಞದಲ್ಲಿ ನಿಶಾಳ ಮೃತದೇಹ ಸುಟ್ಟು ಭಸ್ಮವಾಗಿ ಹೋಯಿತು. ದಿನ ಕಳೆದಂತೆ ಅವಳ ದಿನಕರ್ಮಗಳು ಮುಗಿದಿದ್ದವು. ಸ್ವಲ್ಪ ದಿನಗಳಲ್ಲೇ ನಾಗರತ್ನಾಳಿಗೆ ಜೀವಾವಧಿ ಶಿಕ್ಷೆಯನ್ನು, ಗಂಡ ಪ್ರವೀಣನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಲು ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ತ್ರಿವೇದಿಯವರು ಆದೇಶ ಹೊರಡಿಸಿದ್ದರು. ಆ ಸುದ್ದಿಯನ್ನು ಕೇಳಿ ವಿಠ್ಠಲ್ರಾವ್ ಮನಸ್ಸು ಅರಳಿತು. ತಪ್ಪಿತಸ್ಥರಿಗೆ ನ್ಯಾಯವಾಗಿ ಶಿಕ್ಷೆ ಆಗಲೇಬೇಕು ಎಂಬ ಹಠ ಅವರದ್ದಾಗಿತ್ತು. ಪೊಲೀಸ್ ಕಚೇರಿ ಹಾಗೂ ನ್ಯಾಯಾಲಯ ಇಲಾಖೆಗೆ ಸರಿಯಾದ ಸಾಕ್ಷ್ಯಾಧಾರಗಳನ್ನು ವಿಠ್ಠಲ್ರಾವ್ ಒದಗಿಸಿದ್ದರು. ಈ ಸುದ್ದಿಯನ್ನು ದಿನಪತ್ರಿಕೆಯಲ್ಲಿ ಓದಿ ಕಮಲಾಕರ ದಂಪತಿಗಳು ಮಗಳನ್ನು ಕಳೆದುಕೊಂಡ ದುಃಖದಲ್ಲಿಯೇ ತೃಪ್ತಿಪಟ್ಟರು. ಪೊಲೀಸ್ ಕಸ್ಟಡಿಯಲ್ಲಿದ್ದ ತಾಯಿ ಮಗನಿಗೆ ಆಗ ಬುದ್ಧಿ ಬಂದಿತ್ತು. ತಾವು ಈ ರೀತಿ ನಿಶಾಳಿಗೆ ಸುಮ್ಮ ಸುಮ್ಮನೆ ಕಿರುಕುಳ ಕೊಟ್ಟು ಹಿಂಸೆ ಮಾಡಿ ಕೊಲ್ಲುವುದು ತಪ್ಪೆಂದು ಪಶ್ಚಾತ್ತಾಪ ಪಡುತ್ತಿದ್ದರು. ಮಗನಿಗೆ ಮರಣದಂಡನೆ ವಿಧಿಸುವ ವಿಷಯ ಕೇಳಿ ನಾಗರತ್ನಮ್ಮಳ ಹೃದಯ ಒಡೆದು ಹೋಗಿತ್ತು. ಜೀವ ಅನ್ನೋದು ಎಲ್ಲರಿಗೂ ಅಮೂಲ್ಯ. ಅದರ ಜೊತೆಗೆ ಆಟ ಆಡಿದರೆ ಇಂತಹ ಪರಿಸ್ಥಿತಿ ಬಂದೊದಗೋದು ಸಹಜವಾಗಿತ್ತು. ಇವೆಲ್ಲ ವಿಷಯಗಳನ್ನು ನೆನಪಿಸಿಕೊಳ್ಳುತ್ತಾ ವಿಠ್ಠಲ್ರಾವ್ ನಿಶಾಳ ಭಾವಚಿತ್ರಕ್ಕೆ ಮಾಲೆ ಹಾಕಿ ಅವಳನ್ನು ಸ್ಮರಿಸುತ್ತಾ ನಿಂತಿದ್ದರು. ಆಗ ಎಲ್ಲರ ಕಣ್ಣಲ್ಲಿ ನೀರು ಹರಿಯುತ್ತಲಿತ್ತು. ಮುಗ್ಧ ನಿಶಾ ಕನಸಿನಂಗಳದಲ್ಲೇ ಸುಳಿದಳು. ಸ್ವರ್ಗದಲ್ಲಾದರೂ ಅವಳಿಗೆ ಶಾಂತಿ ಸಮಾಧಾನಗಳು ದೊರಕಲೆಂದು ವಿಠ್ಠಲ್ರಾವ್ ಕಂಬನಿ ಮಿಡಿದರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.